ಹಾಕಿದ್ರೆ ನೋಡಿ, ಹಸಿ ಅಡಿಕೆ ಕೊಳತೋಗಿದೆ.
ಏ ನೀವು ರೈತರನ್ನ ಏನ್ ಮಾಡ್ಬೇಕಂತ ಮಾಡಿದ್ರಿ? ರೈತರನ್ನ ಏನ್ ಮಾಡ್ಬೇಕಂತ ಮಾಡಿದ್ರಿ?
ಮಾತಾಡೋಕೆ
ಯಾರು ಬರ್ತಾರೆ?
ಹಿಡಿದವ್ರು ಯಾರು ಸರ್ ಇದನ್ನ?
ಆಲೋಚನೆ ಮಾತಾಡ್ತಾ ಇದ್ರೆ ಮಾತಾಡ್ತಾರೆ.
ಹಿಡಿದವ್ರು ಯಾರು ಸರ್ ಇದನ್ನ?
ಹಸಿ ಅಡಿಕೆ ಎಂತಕ್ಕೆ ಬರುತ್ತೆ ಇದು? ಬರ್ತಾರೆ ಇವ್ರು ಬರ್ತಾರೆ ಅಂದ್ರೆ ಏ ಇಲ್ಲ ಸರ್, ನಾವು ನಾವು ತಡೆಯಕ್ಕಾಗಲ್ಲ.
ಏನ್ ಮಾಡ್ಬೇಕಂತ ಮಾಡಿದ್ರಿ ನೀವು ರೈತರನ್ನ?
ಯಾವ ಎಂತಕ್ ಬರುತ್ತೆ ಅದು? ಯಾಕೆ ಬರುತ್ತೆ ಅದು?
ಬರಲ್ಲ ಇದು.
ನೀವೇನು
ಯಾವ್ದಕ್ ಬರುತ್ತೆ?
ಅವನಿಗೆ ಮನೆ ಎದುರಿಗೆ
ಲೋಡ್ ಗಟ್ಲೆ ಲಾರಿ ಹೋಗೋದು ಬಿಟ್ಕೊಂಡು
ಯಾರಿಗೆ ಬರೋರು ಯಾರು?
ಯಾರು ಬರೋರು?
ಹಿಡಿದಾರ ಯಾರು?
ಯಾರು ಬರೋರು?
ಹಿಡಿದಾರ ಯಾರು?
ಹಿಡ್ದವ ಯಾರು ಹೇಳಿ?
ಹಿಡಿದಾರ ಯಾರು ಹೇಳಿ? ಈಗ ಯಾರ ಇನ್ನೊಬ್ರು ಬರ್ತಾರೆ ಅಂದ್ರೆ ಇದೆಲ್ಲ ಕತೆ ಆಗ್ತಾರೆ.
ಅಲ್ಲರೇ, ಒಬ್ಬ ರೈತರ ಹೊಟ್ಟಿ ಬೆಂಕಿ ಇಟ್ಕೊಂಡು ಮನೆ ಹಾಳಾಗೆ ಹೋಯ್ತು ಒಂದ್ ಕತೆ.
ಎಷ್ಟು ದಿನ ಕೇಳ್ತಾರೆ ತಾನೆ? ಅಲ್ಲ, ಅವತ್ತೇ ಬಗೆಹರಿಸ್ಬೋದಲ್ಲ
ಇವತ್ತು ಒಂದು ಲೇಬರ್ ಸಿಗಲ್ಲ ಕೈಯಲ್ಲಿ ಹಿಡಿಯಕ್ಕೆ.
ಬಹಳ ಕಷ್ಟ ಸರ್, ಭಾರಿ ರೈತರ ಪರಿಸ್ಥಿತಿ ಕಷ್ಟ ಇದೆ.
ಈಗೆಲ್ಲ ಹಾಳಾಗಿದೆ ಸರ್.
ನೀವು ಮಾಡಿ, ನಿಮ್ ಡ್ಯೂಟಿ ಮಾಡಿ.
ಶನಿವಾರ ದಿನ ಗಾಡಿ ಬಿಡ್ಸಕ್ ಬಂದ್ರೆ ಶನಿವಾರ ನಾ ರಜೆ ಇದ್ದಾನೆ ಬರ್ಬೇಡ್ರಿ ಅಂದವ.
ಯಾವ ಏನೋ ಮಾತಾಡಕ್ಕೆ ಬಿಡ್ಲಿಲ್ಲ ಮಾತ್ರೆ ತಂದು ಹಾಕ್ತಿದ್ದೀರಿ.
ಶುಕ್ರವಾರ ಸೀಜ್ ಮಾಡಿದ್ದಾರೆ, ಶುಕ್ರವಾರ ಸೀಜ್ ಮಾಡಿದ್ದಾರೆ ರೈತರು. ಅದಕ್ಕೆ ನಾ ಇವತ್ತಿನವರೆಗೂ ಬಿಟ್ಟು ಕೊಟ್ಟಿಲ್ಲ. ಬಿಳೆ ಕೊಟ್ಟಿದ್ದು ಸುಲ್ಸ್ಕೊಂಡು ಹೋಗ್ತಾರೆ ಅಡಿಕೆ.
ಇವನು ಒಣ ಅಡಿಕೆ ಅಂತ ನಮ್ಗೆ ವಾದ ಮಾಡ್ತಾನೆ, ಒಣ ಅಡಿಕೆ ಅಂತ ಹೇಳಿ.
ನಾಯಿ ಚಾಲಿ ಅಂತೆ, ಇದಕ್ಕೆ ಜಿ ಎಸ್ ಟಿ ಕಟ್ಟಿ ಬಿಡ್ಬೇಕಂತ.
ಅವತ್ತೇ ಮಾಡಿದ್ರೆ ಈಗೆಲ್ಲ ಹಾಳಾಗಿದೆ. ಇದಕ್ಕೆ ಯಾರು ಹೊಣೆ? ಹಾಳಾಗಿದ್ದಕ್ಕೆ ಯಾರು ಹೊಣೆ?
ಕರ್ಸಿ
ಸರ್ ನೋಡಿ, ರೈತರ ತಾಳ್ಮೆ ಪರೀಕ್ಷೆ ಮಾಡಬೇಡಿ, ಗೊತ್ತಾಯ್ತಾ?
ಯಾರು ಬರೋದು? ನಾನು ಒಂದು ಕೆಲಸ ಮಾಡಿ, ನೀವು ಊಟ ಮಾಡೋದು ಅನ್ನ ತಾನೆ, ರೈತರು ಬೆಳೆದಿದ್ದೆ ಉಣ್ಣ ಮಾಡೋದು ಆಯ್ತಾ?
ಇವರೇ ಆ ಸರ್ಟಿಫಿಕೇಟ್ ಕೊಡಿ.
ಅಲ್ಲ, ನೀವು ಹೊಟ್ಟೆ ಏನ್ ತಿಂತೀರಿ? ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಏನ್ ತಿಂತೀರಿ ನೀವು?
ಮತ್ತೆ ಅವನು ದಂಡ ಕೊಡ್ತಾನೆ.
ಅಧಿಕಾರಿಗಳು ಏನ್ ಮಾಡ್ಬೇಕು ಅಂತ ಮಾಡಿದ್ರಿ?
ಅಲ್ಲ, ಈಗ ಒಂದ್ ಮೂರ್ ತಿಂಗಳಿಂದ ನೀವು ಒಪ್ಕೊಂಡಿದ್ದೀರಿ.
ಅಲ್ಲ,
ಅವನ್ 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 ಇಲ್ಲಿ ಕೂಡಿ ಹಾಕ್ತಿದ್ವಿ ಅವತ್ತು, ಅಷ್ಟಾಗಿದೆ.
ಸ್ವಾಮಿ, ಆ ಸ್ವಲ್ಪ ಜೆರಾಕ್ಸ್
ನೀವು ಆದ್ರೂ ಇದ್ರ ಬುದ್ಧಿ ಕಲ್ತಿಲ್ಲ ಅಂದ್ರೆ
ಅವತ್ತು ಈ ತರ ಇನ್ಮೇಲಿಂದ ಆಗಲ್ಲ ಅಂತ ಇವರೇ ಒಪ್ಕೊಂಡ್ರು.
ನೋಡು, ನಾವು ಕೇಳೋಣ.
ಹಾ ಹಾಕ್ರಿ ಹಾಕ್ರಿ, ಇದಕ್ಕೆ ಹಾಕ್ರಿ, ಎಲ್ಲ ಹಾಕ್ರಿ. ಈಗ
ಒಣಗಿದ್ರೆ ಒಣಗಿದ್ರೆ ಇದು
ಸರ್,
ಸೇಲ್ ಟ್ಯಾಕ್ಸ್ ನಿಮ್ಮ ಅಪ್ಪ ಬೆಳೆದಿದ್ನ ಅಡಿಕೆನ?
ತಗೋಬೇಕಲ್ಲ ಕ್ಯಾಂಪಲ್ಲಿ.
ನಮ್ಮ ಅಡಿಕೆ ನಮ್ದಿದು.
ಈಗ ತಗೋಬೇಕಲ್ಲ ಸರ್ ಇದನ್ನ.
ಮತ್ತೆ ಏನ್ ನಿಮ್ದು ಕುಡಿಯೋ ನೀರ ತಿಂಡಿ ಎಲ್ಲ ನಿಮ್ದು ಏನು? ಏನ್ ಕರ್ತವ್ಯ? ದಿನ ಹಿಡಿಬೇಕು ಗಾಡಿ, ದಿನ ಹಿಡಿಬೇಕು ಗಾಡಿ.
ಮನೆ ಹಾಳು ಮಾಡೋದೇನ್ರಿ
ಒಬ್ಬ ರೈತರಾಗಿ ರೈತರ ಕೈಯಲ್ಲಿ ಹಾಕ್ತಕ್ಕಂಥ ಒಪ್ಪಂದ ಬಿಡ್ಲಿಲ್ಲ.
ಸಾಗರದಿಂದ ಎಷ್ಟು ಗಾಡಿ ಲೋಡ್ ಆಗ್ತಿದಾವೆ?
ಒಬ್ಬ ರೈತರಾಗಿ
ಎರಡು ದಿವಸ ಡ್ಯೂಟಿ ಮಾಡಿದ್ರೆ ಸಾಕಾ? ಬಾಕಿ ದಿವಸ ಪುಕ್ಸಟ್ಟೆ ಕೆಲಸ ಮಾಡ್ತೀರಾ ನೀವು ಅಲ್ಲಿ?
ಒಬ್ಬ ರೈತರಾಗಿ ಯೋಚನೆ ಮಾಡ್ಬೇಕು.
ಹಿಡೀರಿ, ಅದು ಕೊಳತ ಅಡಿಕೆ ಹಿಡ್ಕೊ ಬಂದಿಟ್ಟಿರಲ್ಲ. ಕಾನ್ಪುರ ಲೋಡಾಗ ಅಡಿಕೆ ಎಲ್ಲಿ ಹೋತೈತೆ?
ಅಲ್ರಿ, ಅವ್ರು ಹೋಗ್ಲಿ ಲೋಡ್ ಗಟ್ಲೆ ಟ್ರ್ಯಾಕ್ಟ್ರು ಲಾರಿ ಅವ್ರಿಗೆ ಬಿಡ್ತಾರೆ.
ಟ್ಯಾಕ್ಸ್ ಇಲ್ಲದೆ ಇರೋ ಅಡಿಕೆ ವ್ಯಾಪಾರಸ್ಥರು ಹೋದರೆ ರೈತರು ಹಿಡಿತೀರಿ
ರೈತರು ಹಿಡಿತಾರಲ್ಲ.
ಅಲ್ಲ ರೀ,
ಸರ್.
ನಾನ್ ತಪ್ಪು ಅಂತ ಹೇಳ್ತಾ ಇಲ್ಲ ಸರ್, ತಪ್ಪು ಅಂತ ಹೇಳ್ತಾ ಇಲ್ಲ.
ಮಾಡೋ ಡ್ಯೂಟಿ ಸರಿಯಾಗಿ ಮಾಡಿ ಸರ್, ಮಾಡೋ ಡ್ಯೂಟಿ ಸರಿಯಾಗಿ ಮಾಡಿ.
ಸಾಗರ ಇಡೀ ರಾಜ್ಯದಲ್ಲಿ ಸಾಗರದಾಗ ಅಡಿಕೆ ಲೋಡ್ ಆಗಷ್ಟು ಎಷ್ಟು ಲೋಡ್ ಆಗಿದಾವೆ?
ಅಲ್ಲಿ
ಎಷ್ಟು ಗಾಡಿ ಮೇಲೆ ಕೇಸ್ ಹಾಕಿದ್ರಿ? ಎಷ್ಟು ಬಿಲ್ ಇಲ್ಲದೆ ಗಾಡಿ ಸಾಗರದಿಂದ ಹೋಗ್ತಾ ರಾತ್ರಿ ಲೋಡ್ ಆಗ್ತವೆ.
ವಾರ
ನಿನ್ನೆ ರಾತ್ರಿ ಎಷ್ಟು ಲೋಡ್ ಹೋಗಿದೆ?
ನಿನ್ನೆ ರಾತ್ರಿ ಎಷ್ಟು ಲೋಡ್ ಕೆಂಪಡಿಕೆ. ಇದು ರೈತ ಮನೆಗೆ ತಂದಿರೋದು, ಸುಲಿಯಕ್ಕೆ ತಂದನೆ, ಬೇಸಕ್ ತಂದನೆ.
ಸುಲಿದು ತಗೊಂಡು ಹೋಗ್ತಾರೆ ಅಡಿಕೆ.
ಸರ್, ನಮ್ಮ ಗಮನಕ್ಕೆ ಬಂದಿರೋದಕ್ಕೆಲ್ಲ ನಾವು ಪೆನಾಲ್ಟಿ ಹಾಕಿದ್ದೀವಿ.
ಎಲ್ಲಿ ನಿಮ್ ಗಮನ, ನಿಮ್ ಕೆಲ್ಸನು ಕಾದ್ ನಿಂತ್ಕೊಂಡು ಕಾ ಹಿಡೀರ್ರಿ.
ಕೆಲಸ ಇರುತ್ತೆ. ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ.
ಅದನ್ ಬಿಟ್ಟು ಇದ್ಯಾವ್ದೋ ಲೂಪ್ ಅಡಿಕೆ ಹಿಡ್ಕೊಂಬಂದ್ ಕೇಸ್ ಹಾಕ್ತೀರಿ ರೈತರ ಮನೆದು ಅಂದ್ರೆ.
ಇದು ಹೊಸ ಅಡಿಕೆ ಆಯ್ತು ಆಯ್ತು, ಇದಕ್ಕೆ ಪೆನಾಲ್ಟಿ ಕೊಡೋದು ಯಾರು ಲಾಸ್ಟಿಗೆ?
ನೀವು ಅನ್ನ ತಿಂತೀರಾ ಏನ್ ತಿಂತೀರಾ ಅದನ್ನ ಹೇಳಿ ನನಗೆ.
ಸರ್, ಇದಕ್ಕೂ ಡಾಕ್ಯುಮೆಂಟ್ಸ್ ಇರಲಿಲ್ಲ ಸರ್, ಅದಕ್ಕೂ ತಂದಿರೋದು.
ಡಾಕ್ಯುಮೆಂಟ್ಸ್ ತೋಟ
R T C R T C ತೋರಿಸಿದ್ರು ಬಿಟ್ಟಿಲ್ಲ.
ತೋಟ ನಿಮ್ದ ಆಯ್ತಾ? ತೋಟ ಪಾಣಿ ತಂದ್ಕೊಡ.
ಡಾಕ್ಯುಮೆಂಟ್ ನಿಮ್ಗೆ ಅಧಿಕಾರ
ನೀವು ಎಲ್ಲಿ ಕೊಟ್ಟು ಬಂದಿದ್ದೀರಿ, ನಿಂತ್ಕೊಂಡಿದ್ದೀರಿ?
ಬಂದಿದೆ ಗೊತ್ತಾಗುತ್ತೆ.
ನಿಮ್ ತಲೆ ಮೇಲೆ ಬರುತ್ತೆ ನೋಡಿ.
ಮೇಲೆ ಕೇಸ್
ಈ ರೈತರಿಗೆ
ನಿಮ್ಮದು ಯಾವರು ಸ್ವಾಮಿ? ನಿಮ್ಮದು ಯಾವರು?
ಹಾಕಿ ಹಾಕಿ.
ಎಂತ ಡಾಕ್ಯುಮೆಂಟ್? ಗಾಡಿ ರೆಕಾರ್ಡ್ ಬೇಕು, ಎಂತದ್ ಬೇಕು ನಿಮಗೆ?
ಪಾಣಿ ಬೇಕು ಮತ್ತೆ ಆಧಾರ್ ಕಾರ್ಡ್ ಬೇಕು.
ನಿನ್ನೆ ಪಾಣಿ ಕೊಟ್ಟು ಪಾಣಿ ತಂದ್ರೆ ಕೊಡಲ್ಲ ಅಂದ್ರೆ ನಿನ್ನೆ ಪಾಣಿ ಕೊಟ್ಟು ಕೊಡಲ್ಲ ಅಂದ್ರೆ
ನಾವು ನಾವು ಕೋಪದಲ್ಲಿ ಎಲ್ಲದೂ ಮಾಡಕ್ಕಾಗಲ್ಲ.
ಏ, ಗಾಡಿ ಬೇರೆ ಹೊಡಿಯ.
ಅರ್ಧ ಗಂಟೆ ಟೈಮ್ ಬೇಕು, ಪಾಣಿ ತಂದ್ಕೊಡ್ತಾನೆ ರೈತ.
ನೀ ಅಪ್ಪು ಹುಟ್ಟಂದ್ರೆ ಗಾಡಿ ಹೊಡಿಯ. ಎಲ್ಲಿ ಗಾಡಿ ಹೊಡಿಯ? ಸತ್ತ ಮೈ ಮೇಲೆ ಇನ್ಸೂರೆನ್ಸ್ ಐತಲ್ಲ, ಸತ್ತ ಇದು ಕೊಡಬೇಕು ಹತ್ತ ಗಾಡಿ.
ಅಲ್ಲ, ಆಯ್ತು, ನಾನು ಹೇಳೋದು ಹಂಗಲ್ಲ.
ಹಾ.
ಹಸಿ ಅಡಿಕೆ ಇಡ್ಬೇಡ್ರಿ.
ಹಾ, ನೀ ಅಡಿಕೆ ದುಡ್ಡು ಕೊಡು, ನೀ ಅಡಿಕೆ ದುಡ್ಡು ಕೊಡು. ಈ ಅಡಿಕೆ ನೀನೇ
ಐದು ಲಕ್ಷ ದುಡ್ಡು ಕೊಡ್ರಿ, ಇಲ್ದಿದ್ರೆ ನೀವು ದಂಡ ಕೊಡ್ಬೇಕು. ಮತ್ತೆ ಸುಮ್ಮನೆ ಬಿಡಲ್ಲ, ಇದು ಹಾಳಾಗಿತ್ತಿದು.
ನಾಳೆ ನಿನ್ ರೈತರು ಸಾವಿರ ಈ ಸಾವಿರಾರು ರೈತರು ಬಂದು ಕೇಳ್ತಾರೆ. ನೀವು ಅದು ಅದು ಅನುಭವಿಸ್ತೀಯ.
ಸರ್, ನಮ್ಮಲ್ಲಿ ಒಂದು ಗಾದೆ ಇದೆ, ಅಡಿಕೆ ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬಾರದು. ನೀವು ಅಡಿಕೆ ಮಾನ ತಗೊಳ್ತಾ ಇದ್ದೀನಿ ನೆನ್ಪಿಟ್ಕೊಳ್ಳಿ.
ಎಲ್ಲ ನೀವೇ ಮಾತಾಡ್ತಿದ್ದೀರ ಅಲ್ವಾ?
ಹೌದು.
ಅಂತ ಏನು ಕೆಡ್ಸ್ಕೊತಿಲ್ಲ, ನಾವೆಲ್ಲ ಏನೋ ರಾಂಗ್ ಮಾಡಿದೀವಿ ಅಂತ.
ಹೌದ್ರಿ? ಇವತ್ತು ಯಾವ ವಾರ ಅಂದ್ರೆ? ಇವತ್ತು ಯಾವ ವಾರ? ಶುಕ್ರವಾರ, ಇವತ್ತು ಮಂಗಳವಾರ.
ಯಾಕೆ ರಾಂಗ್ ಆಗಿಲ್ಲ ಅಂದ್ರೆ ಯಾಕೆ ನೀವೇ
ಏನ್ ಮಾಡ್ಬೇಕು? ನೀವು ತಪ್ಪು ಮಾಡ್ಕೊಂಡಿದ್ದೀರಿ.
ಎರಡು ದಿವಸ
ರಾಂಗ್ ಆಗಿದೆ, ತಪ್ಪಾಗಿದೆ.
ನೀವು ತಪ್ಪ ನೀವು ಶನಿವಾರ ಅಂತ ಸೆಕೆಂಡ್ ಸ್ಯಾಟರ್ಡೆ ಬೀಗ ಹಾಕಿ ಹೋಗಿದ್ದೀರಿ ಅಲ್ವಾ?
ಎರಡು ಎರಡು ದಿವಸದಲ್ಲಿ ಫೈನಲ್ ಮಾಡ್ಬೋದಿತ್ತು.
ನೀವು ಸೆಕೆಂಡ್ ಸ್ಯಾಟರ್ಡೆ ಲಾಸ್ಟ್ ಸ್ಯಾಟರ್ಡೆ ಅಂತ ಬೀಗ ಹಾಕಿ ಹೋಗಿದ್ದೀರಲ್ವಾ? ಈ ರೈತರ ಪರಿಸ್ಥಿತಿ ಏನಾಗಬೇಕು? ನೀವು ನೀವು ರೈತ ಬೆಳೆದದನ್ನ ಶ್ರೀಮಕ್ಕಿ ಅನ್ನ ಊಟ ಮಾಡ್ತೀರಿ. ನಾವು ರೈತರು ಮುಗ್ಲಕ್ಕಿ, ಯಾಕೆ ನಾ ಭತ್ತ ನೀವು ತಗೊಳಲ್ಲ ಅಂತೇಳಿ ಮುಗ್ಲಕ್ಕಿ ಅನ್ನ.
ಸರ್, ನಾವು ರೈತರು.
ರೈತರಾಗಿದ್ರೆ ಈ ರೀತಿ ಸಣ್ಣಿತಿಂದ ಕೆಲಸ ಮಾಡ್ತೀರಿ.
ನಾವು ಸರ್, ನಾವು ರೈತ ಕುಟುಂಬದಿಂದ ಬಂದಿದ್ದೀವಿ.
ರೈತರಾಗಿದ್ರೆ ನೀವು ಸಣ್ಣಿತಿಂದ ಕೆಲಸ ಮಾಡ್ತೀರಾ?
ಹಂಗಿದ್ರೆ ನೀವು ಇಂಥ ಕೆಲಸ ಮಾಡ್ತೀರಾ?
ಹಸಿ ಅಡಿಕೆ ತಂದು
ಇಂಥ ಕೆಲಸ ಮಾಡ್ತೀರಾ?
ಡಾಕ್ಯುಮೆಂಟ್ಸ್ ಕೊಡಿ ಅದಕ್ಕೆ ನಮ್ದು ರೈತ.
ಅಲ್ಲ, ಓ ಡಾಕ್ಯುಮೆಂಟ್ಸ್ ಕೊಡ್ತೀನಿ ಹೇಳೋ ನೀನು, ನೀನು ಏ ನೀನು ಹೇಳು.
ನೋಡ್ರಿ, ಕೊಡಲ್ಲ. ಹಸಿ ಅಡಿಕೆಗೆ ಡಾಕ್ಯುಮೆಂಟ್ ಕೊಡಲ್ಲ. ಹಸಿ ಅಡಿಕೆಗೆ ಹಸಿ ಅಡಿಕೆಗೆ ಡಾಕ್ಯುಮೆಂಟ್ ಕೊಡಲ್ಲ.
ತಡೀರಿ. ನೀವು ಜೀವನದಲ್ಲಿ ನಾನು ಹೇಳ್ತೀನಿ, ಇವತ್ತಿನವರೆಗೂ ನಾ ಸರ್ಕಾರಿ ಅಧಿಕಾರಿಗಳ ಹತ್ರ ಯಾರ ಹತ್ರನೂ ಒಂದು ರೂಪಾಯಿ ಟೀ ಕುಡಿಲಿಲ್ಲ, ಲಂಚ ತಗೊಂಡಿಲ್ಲ ಅಂತ ನೀವು ಹೇಳಿ.
ತಗೊಂಡಿಲ್ಲ,
ನಾವ್ ಹೇಳ್ತೀವಿ.
ನಾ ತಗೊಂಡಿಲ್ಲ ಅಂತ ನೀವು ಹೇಳಿ. ನಾ ಲಂಚ ಕೊಡದೆ ಇಲ್ಲಿ ಬಂದು ಕೂತಿದ್ದೀನಿ ಅಂತ ನೀನು ಹೇಳು.
ತಗೊಂಡಿಲ್ಲ ಅಂತ ಹೇಳಿ
ನಾವು ಹೇಳ್ತೀನಿ, ನಾವು ತಪ್ಪು ಮಾಡಿದ್ರು ಒಪ್ಕೊಂತೀವಿ ಸರ್.
ಎಲ್ಲ ಹೋಗ್ತೀವಿ ಅಂತ ಮಾತು. ಸರ್, ಇದಕ್ಕೆ ಡಾಕ್ಯುಮೆಂಟ್ ಬೇಕಂತ ನಾನು ಹೇಳ್ತೀನಿ, ನೀವೇ
ಆಯ್ತಾ?
ನಾವು ಡಾಕ್ಯುಮೆಂಟ್ ಹಸಿ ಅಡಿಕೆಗೆ ಕೊಡಲ್ಲ, ಹಸಿ ಅಡಿಕೆ ಕೊಡಲ್ಲ.
ಒಪ್ಕೊಂತೀವಿ ಸರಿ, ಒಪ್ಪ.
ನೀವು ಅಡಿಕೆ ಇಟ್ಕೊಳ್ರಿ, ನೀವು ಅಡಿಕೆ ಇಟ್ಕೊಳ್ರಿ, ಐದು ಲಕ್ಷ ಕೊಡಿ.
ನೀವು ಒಣ ಅಡಿಕೆ ಒಂದು
ನೀವು ಐದು ಲಕ್ಷ ಇಟ್ಕೊಳ್ರಿ.
ಭ್ರಷ್ಟ ಅಧಿಕಾರಿಗಳಿಗೆ, ಅನಿಯಂತ್ರಣದ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ರೈತ ವಿರೋಧಿ ಅಧಿಕಾರಿಗಳಿಗೆ, ಭ್ರಷ್ಟಾಚಾರದ ಪರವಾಗಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಹೊರಟ್ಬಿಟ್ರಲ್ಲ ಅಷ್ಟು ಬೇಗ. ನಾವು ಹೋರಾಟ ಮಾಡ್ತಾ ಇದ್ರೆ ಹೊರಟ ಬಿಟ್ರಲ್ಲ ಅಧಿಕಾರಿಗಳು.
ಇಲ್ಲೇ ಲೋಕಲ್ನಲ್ಲೇ ಇದ್ದಾರೆ, ಎಲ್ಲ ಹತ್ರದಲ್ಲೇ. ದಯವಿಟ್ಟು ಕುತ್ಕೊಳ್ರಿ.
ಆಗಿದೆ ಆಗಿದೆ. ಹೊಸ ನೀವು ಏನಿದು ಉದ್ಭವ ಮೂರ್ತಿ ಅವ? ಅವ ಉದ್ಭವ ಮೂರ್ತಿಯ?
ಈಸಿಯಾಗಿ ಡ್ಯೂಟಿ ಮಾಡಕ್ಕೆ.
ಎಲ್ಲಾದ್ರೂ ಸೇಲ್ ಸೇಲ್ ಟ್ಯಾಕ್ಸಿ ನೋಡಿದ್ರ?
ರಮಣ, ಮತ್ತೆ ಪಾಣಿ ತಗೊಂಡ್ಬರ್ತಾನೆ. ಆಯ್ತಾಯ್ತು, ಪಾಣಿ.
ಇಲ್ಲಿ ತುಂಬಿಸೋಣ.
ಶುಕ್ರವಾರ ಸಂಜೆ ನಾವು ಸುಲ್ಸಿ ಸುಲ್ಸಕ್ಕಾಕಿರೋ ಮಾಲ್ನ ಮನೆಗೆ ತಗೊ ಒಣಸಕ್ಕೆ ತಗೊಂಡು ಹೋಗ್ಬೇಕಾದ್ರೆ ಹಿಡಿದ್ರು. ಆರ್ ಟಿ ಸಿ ಕೊಡಕ್ಕೆ ಹೋದ್ರೆ ಆರ್ ಟಿ ಸಿ ಮುಟ್ಲಿಲ್ಲ. ಇಲ್ಲಿ ಸೀದಾ ಆಫೀಸ್ಗೆ ಕರ್ಕೊಬಂದ್ರು.
ಆಫೀಸಿಗೆ ಕರ್ಕೊಬಂದ್ರು.
ಆರ್ ಟಿ ಸಿ ಥ್ರೂ ಹೋದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಪೆನಾಲ್ಟಿ ಕಟ್ಟಬೇಕಾಗತ್ತೆ, ಯಾವ್ದಾದ್ರು ಜಿ ಎಸ್ ಟಿ ನಂಬರ್ ಮಾಡ್ರಿ, ಹನ್ನ ಟೆನ್ ಪರ್ಸೆಂಟ್ ಪೆನಾಲ್ಟಿ ಮುಗಿಸ್ಕೊಡ್ತೀವಿ ಅಂತ ಹೇಳಿ ಐದು ದಿನ ಇಟ್ಕೊಂಡಿದ್ದಾರೆ.
ರೈತರು ಕರ್ಕೊಬಂದ್ರೆ ಇದು ಬಗೆಹರಿಯೋದಿಲ್ಲ ಅಂತ ಅದ ಹೇಳಿದ್ರು ಅವರು.
ರೈತರಿಗೆ ಕರ್ಕ ಬಂದ್ರೆ ಬಗೆಹರಿಯೋದಿಲ್ಲ ಇದು, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪೆನಾಲ್ಟಿನೇ ಕಟ್ಟಬೇಕಾಗುತ್ತೆ. ಯಾವ ಆರ್ ಟಿ ಸಿ ಯಾವುದು ನಡೆಯೋದಿಲ್ಲ. ಹಸಿ ಅಡಿಕೆ ಅದೆಲ್ಲ ಸಂಬಂಧ ಇಲ್ಲ, ರೆಕಾರ್ಡ್ ಬೇಕು. ಆರ್ ಟಿ ಸಿ ರೈತರು ಏನು ಸರ್ ರೆಕಾರ್ಡ್ ಕೇಳಿದ್ರೆ ಆರ್ ಟಿ ಸಿ ತೋರ್ಸಕ್ ಹೋದ್ರೆ ಮುಟ್ಟೋದಿಲ್ಲ. ಹಸಿ ಅಡಿಕೆ ಅಂದ್ರೆ ಆ ಅಡಿಕೆ ನೋಡಕ್ ರೆಡಿ ಇಲ್ಲ ಅವರು.
ಈಗ ಅವ್ರು ಹೇಳಿದ ಉದ್ದೇಶ ನಿಮಗೇನು ಅನಿಸ್ತು?
ಅವರು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ
ಅವ್ರು ನಾವು ಸೇಲ್ ಮಾಡೋದಕ್ಕೆ ನಾಲ್ಕು ಲಕ್ಷ ಐವತ್ತು ಸಾವಿರ ಎಸ್ಟಿಮೇಷನ್, ನಾಲ್ಕು ಲಕ್ಷ ಐವತ್ತು ಸಾವಿರ ನಮಗೆ ಇದನ್ನ ಹಾಕಿದ್ದಾರೆ, ಪೆನಾಲ್ಟಿ ಹಾಕಿದ್ದಾರೆ.
ಬಿಲ್ ಫೈನ್ ಹಾಕಿದಾರೆ ಅವರು.
ನಾಲ್ಕು ಲಕ್ಷ ಐವತ್ತು ಸಾವಿರ ರೂಪಾಯಿ ಇದೆ ಅಂತೆ ಅದು ಮಾಲು. ನಾಲ್ಕು ಲಕ್ಷ ಐವತ್ತು ಸಾವಿರ ರೂಪಾಯಿ ಒಣ ಅಡಿಕೆ ಅಂತೆ, ಅಷ್ಟಕ್ಕೆ ದಂಡ ಕಟ್ಟಬೇಕಂತೆ ನಾವು.
ಅದಕ್ಕೆ ರೈತರದ ಅಂದ್ರೆ ನಮ್ಗೆ ಇಲ್ಲಿ ಬೆಲೆ ಕೊಡ್ತಾ ಇಲ್ಲ ಅವರು.
ಇದೇನು ಹೊಸ ಅಡಿಕೆನಾ ಹಳೆ ಅಡಿಕೆನಾ?
ಹೊಸ ಸುಲ್ದಿರೋ ಅಡಿಕೆ, ಸುಲ್ದಿರೋ ಅಡಿಕೆ,
ಸುಲ್ದು ಇದನ್ನ ಒಣಸಿ ಒಣಸೋ ಅಡಿಕೆದು.
ಸುಲ್ದಿರೋ ಅಡಿಕೆ ಸುಲ್ದು ಒಣಸಕ್.
ನಿಮಿಷ.
ನಮ್ದು ರಾಮು ಸಿದ್ದಾಪುರ.
ನನ್ನ ಹೆಸರು ಮಧು ಅಂತ, ಸಿದ್ದಾಪುರನೇ. ನಮ್ದೇ ಅಡಿಕೆ ಅದು ಸೊರಬದಲ್ಲಿ ಆರ್ಸಕ್ ಹಾಕಿದದು ಸುಲ್ಸಿ ಈಗ ಇದನ್ನ ಒಣಸಕ್ ಹಾಕೋದಿದು ಅದು ಎಂತಕ್ಕೂ ಬರೋದಿಲ್ಲ.
ತುಳಸಿ ಆರ್ಸಿ ಒಣಸತ್ತ ತಗೊಂಡೋಗ್ಬೇಕಾದ್ರೆ ಹಿಡಿದ್ರು ಅವರು. ಆರ್ ಟಿ ಸಿ ಕೊಡಕ್ ಹೋದ್ರೆ ಅವರು ಮುಟ್ಲಿಲ್ಲ.
ಆರ್ ಟಿ ಸಿ ಕೊಡಕ್ ಹೋದ್ರೆ ಮುಟ್ಲಿಲ್ಲ. ಇಲ್ಲಿ
ರ- ನೀವು ಆ, ಇದು ಹಂಡ್ರೆಡ್ ಪರ್ಸೆಂಟ್ ಪೆನಾಲ್ಟಿ ಕಟ್ಟಬೇಕಾಗುತ್ತೆ. ಹಸಿ ಅಡಿಕೆ ಅಂದ್ರೂ ಕೇಳಲಿಲ್ಲ. ಸೀದಾ ಆಫೀಸಿಗೆ ಕರ್ಕ ಬಂದು ಐದು ದಿನ ಇಟ್ಕೊಂಡಿದ್ದಾರೆ.
ರೈತರು ಕರ್ಕೊಬತ್ನ ಅಂದ್ರೆ ಯಾವತ್ತು ರೈತರನ್ನ ಅವಕಾಶನೇ ಇಲ್ಲ ಅಂತಾರ ಅವರು.
ನಮ್ಮ ಮಾಲ್ ಪೂರಾ ಹಾಳಾಗಿದೆ. ಒಣಸ್ ಒಣಸಕ್ಕೂ ಆಗ್ತಾ ಇಲ್ಲ, ಈ ಕಡೆ ಇದನ್ನು ಬಿಡ್ತಾ ಇಲ್ಲ. ನಾಲ್ಕೂವರೆ ಲಕ್ಷ ಪೆನಾಲ್ಟಿ ಕಟ್ಟಿ ತಗೊಂಡೋಗ್ಬೇಕಂತೆ ಹಸಿ ಅಡಿಕೆಗೆ.
ಅದ್ ಎಂತ ಇಲ್ಲ, ಇನ್ನೂ ಎರಡು ದಿನ ನಿಂತ್ರೆ ಗೊಬ್ಬರ ಕುಣಿ ಹಾಕ್ತಿರು, ಅದು ಪ್ರಯೋಜನ ಇಲ್ಲ. ಅದು ಹಿಂಗಾಗಿತ್ತು.
ಹಸಿ ಅಡಿಕೆ ಐದು ದಿನ ಆಯ್ತು ನಿಲ್ಸ್ಕೊಂಡಿದ್ದಾರೆ.
ನಾಲ್ಕೂವರೆ ಲಕ್ಷ ದಂಡ ಕೇಳ್ತಾ ಇದಾರೆ, ಎಲ್ಲಿಂದ ಕಟ್ಟೋಣ? ನಮ್ಮ ಮನೆ ಮಾರಿದ್ರೆ ನಾಲ್ಕು ಲಕ್ಷ ಹುಟ್ಟೋದಿಲ್ಲ ರೈತರಿಗೆ. ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರನ ಫೈನ್ ಹಾಕಿದಾರೆ ಈಗ.
ಹೋಯ್ತಲ್ಲ ಅಡಿಕೆ ಈಗ ಕೊಡೋರು ಯಾರು? ಕೊಡೋರು ಯಾರು? ಕೊಡೋದು ಯಾರು? ಅಡಿಕೆ ಹಾಳಾಯ್ತಲ್ಲ, ಕೊಡೋದು ಯಾರು? ರೈತರಿಗೆ ದುಡ್ಡು ಯಾರು ಕೊಡ್ತಾರೆ? ಹಾ? ಏ, ನೀವು ನೀವೇ ಕೊಡ್ತೀಯಾ ರೈತರಿಗೆ? ಯಾರು ಕೊಡೋದು? ಏ, ದಂಡ ಕಟ್ತೀಯ ನೀನು? ರೈತರಿಗೆ ದುಡ್ಡು ಕೊಡ್ತೀಯಾ? ದುಡ್ಡು ಕೊಡ್ತೀಯಾ? ಹೋಯ್ತಾ ರೈತರು ಹಾಳಾಯ್ತಲ್ಲ, ದುಡ್ಡು ಕೊಡ್ತೀರಾ? ದುಡ್ಡು ಕೊಡ್ತೀರಾ ನೀವು? ರೈತರಿಗೆ ಕೊಡಕ್ಕಾಗತ್ತಾ? ಗಾಡಿ ಬಿಟ್ಕೊಂಡು ಹೋಗ್ತಾನೆ. ಇದು ಹಾಳಾಗಿ ದಂಡ ಯಾರು ಕೊಡ್ತಾರೆ? ಯಾರಿಗೆ ಕೊಡ್ತಾರೆ? ಯಾರು? ಯಾರು ಕೊಡ್ತಾರೆ?
ಪಾಣಿ ಕೊಟ್ರೆ
ಅಲ್ಲ, ರೈತರಿಗೆ ನುಕ್ಸಾನ್ ಆಗಿದ್ದು ಯಾರು ಕೊಡ್ತಾರೆ? ಅವ್ರ ಬೆಳೆ ಹಾಳಾಗಿದೆ, ಕೊಡೋರು ಯಾರು? ರೈತರನ್ನು ಹಿಂಸಿಸುತ್ತಿರುವ ಭ್ರಷ್ಟ ಅಧಿಕಾರಿಗೆ, ಲಂಚ ಬಾಕ ಅಧಿಕಾರಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ರೈತ ವಿರೋಧಿ ಅಧಿಕಾರಿಗಳಿಗೆ ಬೇಕೇ ಬೇಕು. ಅಡಿಕೆಗೆ ಲಾಸನ್ನ ತುಂಬಿ ಕೊಡಲೇಬೇಕೇ ಬೇಕು. ಅಡಿಕೆಗೆ ಆದ ಲಾಸನ್ನ, ಅಡಿಕೆಗೆ ಆದ ಲಾಸನ್ನ ಅಯ್ಯಯ್ಯೋ ಬೇಕೇ ಬೇಕು.
ದಂಡ ಕಟ್ಬೇಕು.
ಎಲ್ಲರೂ ಒಂದೊಂದು ಚೀಲ ತಗೊಬಂದು ಇಲ್ಲಿ
ಅಡಿಕೆ ನುಕ್ಸಾನ್ ಆಗಿದೆ, ಆ ದಂಡ ಕೊಡ್ಬೇಕು. ಕೊಟ್ಟಿಲ್ಲ ಅಂದ್ರೆ ಹೋಗೋದೇ ಇಲ್ಲ ಇಲ್ಲಿಂದ.
ಅವ್ನು ಸತ್ತೋಗ್ತಾನೆ ಸರ್, ಅವ್ನು ವಿಷ ಕುಡಿತಾನೆ ರೈತ.
ರೈತ ವಿಷ ಕುಡಿಬೇಕಾ?
ಇವಾಗ ಲಾರಿ ಅವನು ಆರ್ ಟಿ ಸಿ ಕೊಟ್ರೆ ಕ್ಯಾಂಪ್ ಕಳಿಸಿದ್ದಾರೆ. ಇದ್ರ ವ್ಯಾಲ್ಯೂಯೇಷನ್ ಇದರಿಂದ ಏನು ಹೇಳಿ ಇವ್ರು ದಂಡ ಹಾಕ್ಲಿಕ್ಕೆ ಮೊದಲ ಮಾಲ್ ಯಾವುದು ಏನು ಹೇಳಲ್ಲ, ಅವ್ರು ವ್ಯಾಲ್ಯೂಯೇಷನ್ ಕೊಟ್ಟಿದ್ದಾರೆ.
ಅವ್ನು ವ್ಯಾಲ್ಯೂಯೇಷನ್ ಮಾಡಿದಾನೆ ಅಷ್ಟೇ.
ಇದ್ರಲ್ಲಿ ಕುಚ್ಚಬೇಕು ಸರ್, ಇನ್ನು ಕುಚ್ಚಿ ಒಣಗಿಸಿ ಕೆಲಸ ಇದೆ ಇನ್ನು. ಇದು
ಆಮೇಲೆ ಆ ರೇಟು, ಆಮೇಲೆ ಆ ರೇಟು
ಅಲ್ಲ, ಈ ರೇಟ್ ಕಟ್ಟಿರಲ್ಲ, ಅದೇ ರೇಟ್
ಹೋಗ್ತೀವಿ
ಆಮೇಲೆ ಲಾರಿ ಹೋಗೋದು ಬಿಟ್ಕೊಂಡು
ಪೊಲೀಸ್ ಬಗ್ಗೆ
ಫೈನ್ ಫೈನ್
ನಮ್ಮ ಗಮನಕ್ಕೆ ಅವ್ರ ಸೆಕ್ಯೂರಿಟಿ ಅವ್ರ ಫ್ಯಾಕ್ಟ್ರಿ ನಮಗೇನು ಸೆಕ್ಯೂರಿಟಿ?
ಇದು ನೀವೇ ಹೇಳ್ತಿದ್ದೀರಲ್ಲ, ಇದು ಏನಂದ್ರೆ ಹಸಿರು ಬರುತ್ತಲ್ಲ, ಅಡಿಕೆ ಹಸಿರು ಬರುತ್ತಲ್ಲ, ನೀವು ಸ್ಟಾರ್ಟಿಂಗು ಫಸ್ಟ್ ಒಂದು ಕೊಯ್ಲು ಮಾಡ್ತೀರಲ್ಲ, ಅದಕ್ಕೆ ಜಿ ಎಸ್ ಟಿ ಇಲ್ಲ ಏನಿಲ್ಲ. ಫರ್ದರ್ ಅದು ಡ್ರೈ ಆಗಿ ಅದು ಸಿಪ್ಪೆ ಗೊಟ್ಟಾಕಿ ಸಿಪ್ಪೆ ಕೊಟ್ಟ ನಂತರ ಫರ್ದರ್ ಯಾವುದೇ ಪ್ರಾಡಕ್ಟ್ ಬರಲಿ, ಅದಕ್ಕೆ ಜಿ ಎಸ್ ಟಿ ಬಂದೇ ಬರುತ್ತೆ. ವ್ಯಾಲ್ಯೂಯೇಷನ್ ಕಡಿಮೆ ಇರುತ್ತೆ ಅದು ಕ್ವಾಲಿಟಿ ಮೇಲೆ ಜಿ ಎಸ್ ಟಿ ಬಂದೇ ಬರುತ್ತೆ ಸರ್ ಅದಕ್ಕೆ.
ನಾವು ಹೇಳೋ ಸ್ವಲ್ಪ ಕೇಳ್ರಿ, ನಿಮ್ಮ ಕತೆ ಹೇಳೋದು ಬೇಡ. ರೈತ ಹಸಿ ಅಡಿಕೆ ಕೊಯ್ದ್ಮೇಲೆ ಸುಲಿಸಿ ಒಣಸ್ಕೊಂಡು ಮಾರ್ಕೆಟಿಗೆ ತಂದು ಹಾಕಿದ್ರೆ ಜಿ ಎಸ್ ಟಿ. ರೈತ ಬರೋ ಸುಲಿಸ್ಕೊಂಡು ಬರೋದ ಅಂಡರ್ ಪ್ರೊಸೆಸ್.
ಸರ್ ಅದು ರೈಟ್.
ನೀವು ಅಂಡರ್ ಪ್ರೊಸೆಸ್ ಇಟ್ಕೊಂಡು ಜಿ ಎಸ್ ಟಿ ಹಾಕಕ್ ಹೋದ್ರೆ ಜಿ ಎಸ್ ಟಿ ನಡೆಯಲ್ಲ.
ಪ್ರೋಸೆಸ್ ಇರೋದೇ ಹಾಗೆ.
ಪ್ರೋಸೆಸ್ ಆಗ್ಬೇಕು. ಇದು ಅಂಡರ್ ಪ್ರೋಸೆಸ್, ಈಗ ಇದು on process, on process, on process.
ಆಮೇಲೆ ಅದು ಅಡಿಕೆಗೆ ಒಂದು ರೂಪ ಬರೋದು. ಈಗ ಬಿಡ್ತೀರಾ ಇಲ್ಲ ಹೇಳಿ? ಈಗ ಬಿಡ್ತೀರಾ ಇಲ್ಲ ಹೇಳಿ? ಅಷ್ಟೇ ಹೇಳ್ಬಿಡಿ.
ಸಾಕು.
ಈಗ ಇಟ್ಕೊಳ್ಳಿ, ನೀವೇ ನೀವೇ ದುಡ್ಕೊಳ್ಳಿ, ನೀವೇ ದುಡ್ಕೊಳ್ಳಿ ಸರ್. ಈಗ ನೀವೇ ಇಟ್ಕೊಳ್ಳಿ ಅದನ್ನ.
ಅಡಿಕೆ ಈಗ ನಮ್ಮ ಮನೆ ನಮ್ಮ ಮನೆ ಮಿಷನ್ ಇರುತ್ತೆ.
ಈ ಕಾನೂನು
ನಾನು ಮನೆ ಕಳಿಸ್ಕೊಂಡು ನಿಮ್ಮ ಮನೆ ಸುಲಿಸ್ಕೊಂಡು
ಬಿಸಿ ಸಾಯಂಕಾಲ ತಗೊಂಡು ಹಾಕಿಸ್ಕೊಂಡು ಲಾರಿ ಮೇಲೆ
ಅದು ಅಲ್ಲೂ ಮಾರುಕಟ್ಟೆ
ಅಲ್ಲೂ ಮಾರುಕಟ್ಟೆ ಮಾಡ್ತಾರೆ.
ಲಾರಿ ಮೇಲೆ ತಗೊಂಡು ಹೋಗ್ತಾನೆ ರೈತ. ದಾರಿಯಲ್ಲಿ ಹೇಳಿ ಸರ್, ಮೂರು ದಿನಕ್ಕೆ ಇದು ಮೂರು ದಿನ ಆಯ್ತು.
ತಗೊಂಡು ಇದು ಇದು ಕೊಳತು ಹೋಗೈತಿ ಈಗ.
ಇಲ್ಲಿ ಅಡಿಕೆ ನೋಡಿ ಸರ್, ನೋಡಿ ಅಲ್ಲ, ಅದು ಹಾಳಾಗುತ್ತಲ್ಲ. ನೋಡೋಕೆ ಇಲ್ಲ ಸರ್. ಈಗ ನೀವು ನೋಡ್ತಾರೆ ಈಗ. ಇಲ್ವಲ್ಲ?
ಇವ್ರೇ
ಹೇಳ್ತೀವಿ ಸರ್, ಈಗ ಅಡಿಕೆ ಅವ್ರು ತಗೊಂಡ್ ತಗೊಂಡ್ಬಂದಿದಾರಲ್ಲ, ಅಡಿಕೆ ಅವ್ರು ಇಟ್ಕೊಳ್ಳಿ, ಅದ್ರ ದುಡ್ಡು ಕೊಡ್ಲಿ.
ಎಂತಕ್ಕೂ ಬಳಕೆಗೆ ಬರಲ್ಲ. ಇವ್ರು ಇಟ್ಕೊಳ್ಳಿ ಇಟ್ಕೊಳ್ಳಿ ಅವ್ರೇನು
ಇವರು ಅಡಿಕೆ ಬೆಳೆಗಾರರು ಅಂದ ಕೂಡ್ಲೇನೆ ಇವ್ರು ಮನ್ಸ ಇಚ್ಛೆ ಮಾಡಕ್ಕೆ sales tax office, G S T office ಇಲ್ಲ. ಇದೆಯಾ ಅದು?
ಇವ್ರು ಜಿ ಎಸ್ ಟಿ ಕಟ್ಕೊಳ್ಳಿ, ಇಟ್ಕೊಳ್ಳಿ, ಲಾಭ ಮಾಡ್ಕೊಳ್ಳಿ.
ನಿಮಗೆ ಒಂದು ನಿಮಿಷ, ನೀವು ನೀವು ಮಾತಾಡ್ಬೇಡ್ರಿ. ಅಡಿಕೆ ಬೆಳೆಗಾರರು ಅಂದ ಕೂಡಲೇ ನಿಮ್ಗೆ ಏನಾಗಿದೆ ಅಂದ್ರೆ ಒಂಥರ ಸಸಾಲಕ್ಕೆ ಇಟ್ಬಿಟ್ಟಿದಾರಲ್ವಾ?
ಪ್ರಸಾರ
ಅಯ್ಯ, ಅವತ್ತು ನೋಡ್ತೀನಿ ಹಿಡ್ಕೊಂಬಂದ್ರಿ, ಗಂಟೆಗಟ್ಟಲೆ ಕೂರ್ಸಿದ್ರಿ. ನಿಮ್ಮ ಆಫೀಸಾಗ ಯಾರ ನಂಬರು ಇರೋದಿಲ್ಲ. ಅಂದ್ರೆ ನೀವು ಮೇಲ್
ಇಷ್ಟು ತನಕ ಕೇಳಿ ನಿಮ್ಮ ಮಾತೆ ಬರೀ ಕಥೆನೇ ಹೇಳ್ತೀರಿ ನೀವು.
ಕೇಳಿ ಕೇಳಿ ಸಾಕಾಗಿದೆ. ಅದು ದಂಡ ಮತ್ತೆ ಗಾಡಿ.
ಕಾಣಿಸ್ತವ ಇಲ್ಲ?
ಕೆಲಸ ಮಾಡ್ರಿ.
ಹಳ್ಳಿ ಸುರಿಯಕ್ಕೆ ಹಾಕ್ತಾರಲ್ಲ, ಅದು ಕಾಣಿಸುತ್ತಾ ಇಲ್ಲ ಹೇಳಿ ನಿಮ್ಗೆ.
ಈಗ ಏನ್ ಮಾಡ್ತೀರಿ?
ಇದು ಯಾವ್ದ ರೈತ ಕಡಿತೀವಿ ರೋಡ್ ಹೋಗುತ್ತಲ್ಲ, ಅದು ಕಾಣಲ್ಲ ನಿಮ್ಗೆ?
ಅದಕ್ಕೆ ಈಗ ಏನ್ ಮಾಡ್ತೀರಿ? ಆಯ್ತು, ಈಗ
ಕಾಣಿಸುತ್ತಾ ಇಲ್ಲ ಕಾಣಿಸುತ್ತಾ ಹೋಗುತ್ತಲ್ಲ, ಅದು ಅದನ್ನೇ ಕಡಿಯಲ್ಲ ನೀವು.
ನೋಡಿದ್ರೆ ಗಬ್ಬು ವಾಸನೆ ಮಾಡ್ತಾ ಇದೆ.
ಸರ್, ಏನ್ ಗೊತ್ತಾ ಸರ್, ಅಡಿಕೆ ಮೊದಲು ಏನಾಗ್ತಿತ್ತು ಅಂದ್ರೆ.
ಕೊಳತೋಗಿದೆ.
ಅಂತ ಹೇಳಿದ್ರು ರೈತರದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಪೆನಲ್ಟಿ ಹಾಕ್ತೀನಿ ಅಂತ ಹೇಳಿದ್ರು. ಇವತ್ತು ನಾವು ಪೆನಾಲ್ಟಿ ಎಲ್ಲಿದೆ ಸರ್?
ವ್ಯವಹಾರದಾರರು ಬಿಡ್ತೀವಿ. ರೈತರದಾದ್ರೆ ಹಂಡ್ರೆಡ್ ಪರ್ಸೆಂಟ್, ರೈತರದಾದ್ರೆ ಹಂಡ್ರೆಡ್ ಪರ್ಸೆಂಟ್ ದಂಡ. ವ್ಯವಹಾರದಾದ್ರೆ
ದಯವಿಟ್ಟು
ಯಾಕೆ ಯಾಕೆ ಸರ್ ನೀವ್ ಯಾಕೆ ಅದನ್ನ ತಲೆ ಮೇಲೆ ಹೊತ್ಕೊಂತೀರಾ?
ನಾನು ನಾನು ಇನ್ಸ್ಪೆಕ್ಟರ್ ಸರ್, ನಮ್ಮ ಟೀಮ್ ವರ್ಕ್ ಆ ರೀತಿ ಮಾತಾಡಿಲ್ಲ ಅವರು.
ರೈತರದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಪೆನಾಲ್ಟಿ ಅಂತ ಹೇಳಿದ್ದಾರೆ.
ಆಯ್ತು, ರೈತರು ಪೆನಾಲ್ಟಿ ಹಾಕ್ತಾರಲ್ಲನ್ರಿ, ನಾವು
ನೋಡ್ರಿ, ಏನ್ ವಿಷಯ?
ಎಸ್ ಸರ್, ಹೇಳಿ, ಏನು ಯಾಕಾಗಿ
ತಮ್ಮ ಹೆಸರು?
ನೋಡಿ, ಇವತ್ತು ನಾವು ಸಾಗರ ಬಂದ್ವಿ. ಇಲ್ಲಿ ಸಿದ್ದಾಪುರದದ್ದು ಅಡಿಕೆ ಸುಲಿಸ್ಕೊಂಡು ಮಿಷನ್ನಲ್ಲಿ ಸುಲಿಸ್ಕೊಂಡು ಸುಲುಬೇಳೆನ ಶುಕ್ರವಾರ ದಿನ ಈ ಟ್ಯಾಕ್ಸ್ ಆಫೀಸರ್ಸ್ಗಳು ಅದನ್ನು ಫೋರ್ not seven load ಸಮೇತ ತಗೊಂಡು ಬಂದು ಅವ್ರ ಕಚೇರಿ ಹತ್ರ ನಿಲ್ಲಿಸ್ಕೊಂಡಿದ್ದಾರೆ. ಆದರೆ ಆ ರೈತ ಡಾಕ್ಯುಮೆಂಟ್ ಕೊಡಲಿಲ್ಲ, ಪಾಣಿ ಕೊಡಿಲ್ಲ ಅಂತ ಹೇಳ್ತಾರೆ. ಹಸಿ ಅಡಿಕೆ ಮೊದಲನೇ ಸ್ಟೇಜು ಕೊನೆಯನ್ನು ಕೊಯ್ಸಿ, ಆಮೇಲೆ ಸುಲಿಸಿ, ಆಮೇಲೆ ಅದನ್ನು ಕುಚ್ಚಿ, ಆಮೇಲೆ ಎಂಟು ದಿನ ಬಿಸಿಲಿಗೆ ಒಣಸಿ, ಆಮೇಲೆ ಅದನ್ನು ವಿಂಗಡಣೆ ಮಾಡಿ ಹಾರ್ವೆಸ್ಟಿಂಗ್ ಮಾಡ್ತಕ್ಕಂಥ ಕ್ರಮ. ಆದರೆ ಹಸಿ ಅಡಿಕೆನ ಎರಡು ದಿನ ಇಟ್ಟರು ಸಹ ಕುಚ್ಚಿದೆ, ಒಣಸದೇ ಇದ್ದರೆ ಪೂರ ಹಾಳಾಗೋಗಿದೆ. ಇವರು ಶುಕ್ರವಾರ ದಿನ ಹಿಡ್ಕೊಂಡು ಬಂದು ಟ್ಯಾಕ್ಸ್ ಆಫೀಸ್ ಹತ್ರ ನಿಲ್ಲಿಸ್ಕೊಂಡು ಆರ್ ಟಿ ಸಿ ತೋರಿಸಿದ್ರೆ ಮರುದಿನ ಬಿಟ್ಟುಕೊಳ್ಳಾರ್ದೆ ರಜಾ ಮಾಡಿಕೊಂಡು ಅದು ಇಷ್ಟು ಅಡಿಕೆ ಒಂದು ಫೋರ್ not seven ಅಡಿಕೆ ಹಾಳಾಗಿದೆ. ಅದಕ್ಕಾಗಿ ಇದು ನ್ಯಾಯದ ಪರವಾಗಿ ಹೋರಾಟ ಮಾಡಬೇಕು. ರೈತ ಅಡಿಕೆ ಕೊಯ್ಸ್ಕೊಂಡು ಸುಲಿಲಿಕ್ಕೆ ಜನ ಇಲ್ಲದೆ ಇರೋದಕ್ಕಾಗಿ ಮಿಷನ್ ಇದ್ದಲ್ಲಿ ಸುಲಿಸ್ಕೊಂಬರಕ್ಕೆ ಹೋಗ್ತಾನೆ ಬಲ್ಕಾಗಿ. ಅವನದು ಒಂದು ಹದಿನೈದು ಇಪ್ಪತ್ತು ಕ್ವಿಂಟಲು ಮೂವತ್ತು ಕ್ವಿಂಟಲು ಆ ಹಸಿ ತುಮ್ಕೆ ಬರ್ಬೇಕಾದ್ರೆ ಹಿಡಿತಾರೆ ಅಂದರೆ ಇವ್ರಿಗೆ ಬೇರೆ ಯಾವುದು ಹಿಡಿಯೋದೇ ಇಲ್ಲ. ರೈತರಿಂದ ಬದುಕೋದು ಹೆಂಗೆ? ಅಡಿಕೆ ಬೆಳೆಗಾರ ಹೆಂಗೆ ಇದು ಮಾಡಬೇಕು?
ಮುಂದೆ ಯಾವ ತೀರ್ಮಾನಕ್ಕೆ ಬದ್ಧರಾಗ್ತೀರಿ ಈಗ?
ಅದು ಈಗ ನಾವು ಕೇಳಿದ್ರೆ ಅಡ್ಡಗೋಡೆ ಮೇಲೆ ದೀಪ ಹೈಯರ್ ಅಥಾರಿಟೀಸ್ ಬರ್ತಾರೆ ಕಾಯಿರಿ ಅಂತ ನಮ್ಮ ರೈತರನ್ನ ಸಹನೆಯನ್ನ ಅವ್ರು ಟೆಸ್ಟ್ ಮಾಡ್ತಾ ಇದ್ದಾರೆ. ರಕ್ಷಣಾ ಇಲಾಖೆಯವರು ಬಂದಿದ್ದಾರೆ. ಅವ್ರ ಮಧ್ಯಸ್ಥಿಕೆಯಲ್ಲಿ ಏನಾಗುತ್ತೆ ನೋಡ್ತೀವಿ. ಅವನೇನು ರೆಮಿಡಿ ಪರಿಹಾರ ಏನು ಹೇಳ್ತಾರೆ, ಅವನಿಗೆ ರೈತರಿಗೆ ಅನ್ಯಾಯ ಆಗ್ತಿದ್ದಂಗೆ ನಮ್ಮ ಹೋರಾಟ ನಿರಂತರ ಇರ್ತದೆ. ಅವರು ಬಗೆಹರಿಸಿ ಅವನಿಗೆ ಸೂಕ್ತ ಪರಿಹಾರ ಕೊಟ್ಟು ಗಾಡಿ ಬಿಟ್ಟುಕೊಟ್ರೆ ಸರಿಯಾಯಿತು. ಇಲ್ಲದೇ ಇದ್ದರೆ ಕೃಷಿ ಮಂತ್ರಿಗಳು ಬರೋ ತನಕ ನಾವು ಧರಣಿ ಮಾಡಬೇಕಾಗುತ್ತೆ. ಸಾಗರ ತಾಲೂಕಿನ ರೈತರ ಕಷ್ಟ ಸುಖಗಳನ್ನು ಕೃಷಿ ಮಂತ್ರಿಗಳ ಮುಂದೆ ಇದು ಮಾಡ್ತೀವಿ ಮಾಡ್ತೀವಿ. ಈ ಟ್ಯಾಕ್ಸ್ ಆಫೀಸರ್ನ ಇಲ್ಲಿಂದ ಕಳಿಸ್ಬೇಕಾಗ್ತದೆ.
ತಮ್ಮ ಹೆಸರು?
ಸರ್, ನನ್ನ ಹೆಸರು ಕೆ ಎ ಕುಮಾರಸ್ವಾಮಿ ಅಂತೇಳಿ, ಸಾಮಾಜಿಕ ಕಾರ್ಯಕರ್ತ, ಮಳ್ಳಕೊಪ್ಪ,
ಸಾಗರ ತಾಲೂಕು. ಸಾಗರ ತಾಲೂಕು.
ಸಾಗರ ತಾಲೂಕು.
ಶನಿವಾರ ರಜಾ, ಜಾನುವಾರು ರಜಾ, ಏನ್ ಮಾಡ್ತಾರೆ?
ನೋಡಿ ಹೇಗೆ ಹೇಗೆ ಎಂತಕ್ಕೂ ಬರಲ್ಲ, ಹೊಗೆ ಬರ್ತಾ ಇದೆ ನೋಡಿ ಸರ್, ಹೊಗೆ ಬರ್ತಾ ಇದೆ ನೋಡಿ, ಮುಟ್ಟಿ ನೋಡಿ ಎಷ್ಟು ಬಿಸಿ ಇದೆ ಅಂತ ನೋಡಿ.
ಅದು ಮಧ್ಯದಂತೂ ಎಂಥದ್ದು ಇಲ್ಲ, ಅದು ಅಡಿಕೆ
ಯಾತಕ್ಕೂ ಬರಲ್ಲ ಸರ್, ಒಂದು ಗಂಟೆನೂ ಮುಖ್ಯ ಇದಕ್ಕೆ. ಪ್ರೋಸೆಸಿಂಗಿಗೆ ಪ್ರೋಸೆಸಿಂಗ್ ಮಾಡೋದಕ್ಕೆ ಒಂದು ಗಂಟೆನೂ ಮುಖ್ಯ. ಈ ಇಂಥ ಮನೆ ಕೆಲಸ ರೈತರನ್ನ ಹಾಳು ಮಾಡೋ ಕೆಲಸ ಮಾಡಿದ್ದಾರೆ. ಸಂಪೂರ್ಣ ರೈತರನ್ನ ಹಾಳು ಮಾಡೋ ಕೆಲಸ ಇದು. ಅಲ್ಲ ಸರ್,
ಆ ಕಡೆ ಹೋಗ್ರಿ, ಒಳಗೆ ಹೋಗ್ರಿ. ಸುರೀರಿ ಸುರೀರಿ.
ಕಷ್ಟ ಗೊತ್ತಾಗಲ್ಲ, ರೈತರ ಕಷ್ಟ ಗೊತ್ತಾಗಲ್ಲ.
ಸರ್,
ಬರ್ರಿ ಬರ್ರಿ, ನೋಡ್ರಿ ಚೀಲ ನೋಡ್ರಿ.
ರಾಶಿ ಬರಲಿ,
ಬೇಡ ಬೇಡ, ತುಂಬ್ತಾರೆ ಯಾರು ಮತ್ತೆ ತುಂಬದೆ ಅಂತ ಮತ್ತೆ ಇದೆ ಹಿಂಗೆ.
ಯಾಕೆ ಆ ಕಡೆ ಇಳಿರು.
ಸಾಕು ಸಾಕು ಸಾಕು, ಹೊಡೆದು ಬೇಡಿ.
ಬನ್ನಿ, ಇದು ಬರ್ಬೇಕು. ಬೆಂಕಿ ಹಸ್ಕೆಲ್ಲ ಕೊಟ್ಟಿಲ್ಲ.
ನೋಡ್ರಿ, ಬೂಸ್ಟ್ ಬಂದೋಗಿದೆ.
ತಡಿ ತಡಿ ತಡಿ, ಒಟ್ಟು ಒಂದ್ ಕಡೆಗೆ ಹಾಕ ಬೂಸ್ಟ್ ಹಾಕಿದ್ದಾರೆ.
ಅಲ್ಲ, ಅವ್ರು ತಗತ್ತಾರ.
ಸರ್, ಹದಿನಾರು ಸಾವಿರ ರೂಪಾಯಿ ಕೊಡಿ. ಹದಿನಾರು ಸಾವಿರ ಕೊಡಿ, ಹದಿನಾರು ಸಾವಿರ. ಹದಿನಾರು ಸಾವಿರ ಒಂದ್ ಕೊಡಿ. ಹದಿನಾರು ಸಾವಿರ.
ಅಯ್ಯೋ ಅಯ್ಯೋ, ಅಧಿಕಾರಿಗಳಿಗೆ ಅವೈಜ್ಞಾನಿಕ ಪದ್ಧತಿಯನ್ನು ಅಳವಡಿಸಿ ರೈತರನ್ನು ಶೋಷಣೆ ಮಾಡುವ ಅಧಿಕಾರಿಗಳಿಗೆ
ಇಲ್ಲ ಅಂದ್ರೆ ಕ್ಯಾಂಪಕ್ಕೆ ನಾವು ಮುಖ್ಯ ಹಾಕ್ಬೇಕು. ಯಾಕಂದ್ರೆ ಕ್ಯಾಂಪಲ್ಲಿ ಈ ರೀತಿ ಕ್ಯಾಂಪಲ್ಲಿ ಸುಳ್ಳು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅಂದ್ರೆ ನಾಳೆ ರೈತರು ಯೋಚನೆ ಮಾಡ್ಬೇಕು. ರೈತರು ಖಂಡಿತ ಇದನ್ನ ಮುಖ್ಯ
ಮಾಡಿಸಿ ಒಂದ್ ಕೆಜಿ ಇವ್ರಿಗೆ ಜಿ ಎಸ್ ಟಿ.
ಸರಿ, ನಾಲ್ಕು ಲಕ್ಷ ಕೊಟ್ಟಪ್ಪ, ಹೊಂಟಿವಿ ನಾವು. ಹಾ, ಐವತ್ತು ಸಾವಿರ ಕಡಿಮೆ ಅವ್ರು ಇಟ್ಕೊಳ್ಳಿ.
ನಾಲ್ಕು ದಿನ ಆಯ್ತು.
ಅವರು ಬೆಳಗಾವಿ. ಅವರು ಬೆಳಗಾವಿ.
ಬೇಯಿಸಿದ್ದೇ ಅಲ್ಲ ಇದು.